ಒಂದ್ ಮಾತಾ ಇಲ್ಲ ಏನು?
ಗೆಳೆಯರೇ, ನಮ್ಮ ಫ್ರೆಂಡಾಗ ಕಾರ್ ನೋಡ್ಲಾಕ ಹೊಂಟೀವಿ.
ಇಲ್ಲ, ಅವ್ನ್ ಮಾತಾಡೋ ಸ್ಟೈಲ್ ಹೇಳಕತ್ತೀನಿ.
ಈಗ ಬೆಂಗಳೂರಲ್ಲೇ ಬಿಟ್ಟಿವಿ, ಇನ್ನೊಂದು ಸ್ವಲ್ಪ ಇಲ್ಲೇ ಇದ್ರಾಗೈತಿ.
ಭಾರಿ ನೀವಂತೂ ಒಂದ್ ಮಾತಾಡೋದು.
ನೋಡ್ತೀವಿ ಹೆಂಗೈತಿ ಗಾಡಿ, ಏನಿಲ್ಲ.
ಇಲ್ಲೇ ರೈಟ್ ಹೊಡಿತಿದಂಗ ಗಾಡಿ.
ಇಷ್ಟ ಆಯ್ತಂದ್ರ ತೊಗೊಂಬರ್ತೀವಿ, ಇಲ್ಲಿಕಂದ್ರ
ಇಲ್ಲೇ ಮಕ್ಕೊಂಡ್ ಬಿಡ್ತೀವಿ.
ಬಸ್ಸಿಲೇನೆ ಬರ್ತೀವಿ. ಮತ್ತೇನು ಮಾಡ್ತೀರಿ, ಲೈಕ್ನು ಆಗ್ಬೇಕಿಲ್ಲ ನೋಡಿದಕ್ಕೂ. ಈಗ ಅಷ್ಟು ದೂರನಿಂದ ನಮ್ಮ ಊರ್ಲೇ ಬೆಂಗಳೂರಿಗೆ ಬಂದೀವಿ ಕಾರ್ ತೋಲ್ಯಾಕ. ಯಾಕ್ರಿ?
ಎಸ್.
ಹಾಂ, ಮತ್ತು ಇಷ್ಟ ಆಯಿತು ಅಂದ್ರೆ ನೋಡ್ತೀವಿ, ರೇಟ್ ಪಡ್ತಾಳ ಬಿತ್ತಂದ್ರೆ ತೋತೀವಿ, ಇಲ್ಲಿಕಂದ್ರ ಊರಿಗೆ ಬಂದು ಬಿಡ್ತೀವಿ. ಯಾವ ಎಲ್ಲಿ ಹೊಂಟೀವಿ, ಯಾವ ಲೊಕೇಶನ್ ಎಲ್ಲಿ ಐತಿ ನಮ್ಮದು ಲೊಕೇಶನ್ ಎಲ್ಲಿ?
ಲೊಕೇಶನ್ ಹೊಸಕೆರೆಹಳ್ಳಿ.
ಹಾಂ, ಹೊಸಕೆರೆಹಳ್ಳಿ ಅಂತ ನೋಡಿ, ಅಲ್ಲಿ ಹೊಂಟೀವಿ.
ಹೊಸಕೆರೆಹಳ್ಳಿ. ತಿರ್ಗಾಡಕನ ಮುನ್ನಾರಿಗೆ ಮುನ್ನಾರಿಗೆ ಮನಿಗೆ.
ನೋಡೋಮ ಕಾರ್ ಶೋರೂಮ್ಗೆ ಹೋಗಿ ಮತ್ತೆ ಏನಾದರೂ ಹಾಕ್ತೀನಿ. ಸ್ವಲ್ಪ ಬೆಂಗಳೂರು ನೋಡ್ರಿ ಯಾವ ರೀತಿ ಆಗೈತಿ.
ಮೊನ್ನೆ ಮನ್ಯಾಗ ಬೇಕಾದ್ರೆ ಹಾ, ಇದು ಒಂದ್ ಯಾಕೆ ನಾಲ್ಕು ಮಾಡ್ತೀವಿ ಒಂದೇ.
ಏನು ಗಿಡ ರೀ, ಭಾಳ ಗಿಡ ಅದಾವ ಇಲ್ಲಿ. ಈ ಟೈಪ್ ಗಿಡ ಬೆಳೆಸ್ತಾರ ಮತ್ತೆ ಯಾಕೆ ಮಳಿ ಮಿಷನ್ ಮಳಿ ಆಗ್ತದ.
ಅಲ್ಲ, ಹೋದ.
ವಿಧಾನಸೌಧ ಹಿಂದಿನ ಸೈಡ್ ನೋಡ್ರಿ ವಿಧಾನಸೌಧ. ಎಷ್ಟು ನೈಸ್ ಆಗಿ ಕಾಣ್ತದ ಗೆಳೆಯರೇ. ನೋಡ್ರಿ, ಹಿಂದಿನ ಸೈಡ್ ಅದೀವಿ ನಾವು.
ಜೋರ್ ಇತ್ತು.
ಭಾರಿ ಗಿಡ ಅಂತ ಏನು ಹೇಳ್ದಂಗಿಲ್ರಿ, ಅಷ್ಟು ಗಿಡ ಅದಾವ ಮಿಷನ್. ಅದಕ್ಕೆ ಬೆಂಗಳೂರಿನಾಗ ಅತಿ ಹೆಚ್ಚು ಮಳೆ ಆಗೋದು ಗೆಳೆಯರೆ.
ನಿಮ್ದೇನಾರ ಹಾಕ್ಬೇಕಂದ್ ಬಾಡಿಗೆ ಗಿಡಿ.
ನೋಡಿ ವಿಧಾನಸೌಧ ಎಷ್ಟು ದೊಡ್ಡದೈತಂದ್ರ ದೂರ್ಲೇನೆ ನೋಡಿದ್ರು ಕಣ್ ಸಾಲಲ್ಲ, ಆ ರೀತಿಯಲ್ಲಿದೆ. ಸ್ವಲ್ಪ ಟ್ರಾಫಿಕ್ ಸಿಗ್ನಲ್ ಬಿದ್ದಿದ್ರ ಅದಕ್ಕೆ ಗಾಡಿ ನಿಂತದ. ಫುಲ್ ಆಗಿ ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣಿಸ್ತದ ವಿಧಾನಸೌಧ ಅಂತೇಳಿ.
ನೋಡು.
ಸ್ವಲ್ಪ ಮೂಲಿ ಕಾಣಿಸ್ತಾತದ. ಇದು ಇದ್ದಿದ್ದು ಲಾಲ್ಬಾಗ್ ಇದು ಸರಿ, ಈ ಸೈಡ್ ಇರೋದು ಲಾಲ್ಬಾಗ್ ಐತಿ. ಬರ್ತೀವಿ, ಆಮೇಲೆ ವಿಸಿಟ್ ಕೊಡ್ತೀವಿ. ಡಾಕ್ಟರ್ BR Ambedkar ಅವರ ನಿಲ್ದಾಣ ವಿಧಾನಸೌಧ ಆಗ್ತಿದೆ. ಒಂಥರ ಸಿಗ್ನಲ್ ಬಿದ್ದದ ಗೆಳೆಯರೆ.
ಹಲೋ,
ಮಂದಿ ಎಲ್ಲ ಮಂದಿ ಬ್ಯುಸಿ ಇರ್ತಾರೆ ಕೆಲ್ಸಕ್ಕೆ ಹೋಗೋದ್ರಾಗ.
ಏನು ವೈದ್ಯರು ಹೇಳೋದಾಗ್ಯದ ಯಪ್ಪ.
ಎಲ್ಲ ಮಂದಿ ಬಿಸಿ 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 ನೋಡ್ರಿ, ಎಲ್ಲ ರೆಡಿ ಆಗಿ ನಿಂತಾರೆ. ಈಗ ಟೈಮ್ ಒಟ್ಟೆ ಟೈಮ್ ಇಲ್ಲ ಅಂಥರಾಗ ಸಿಗ್ನಲ್ ಒಂದು ಬೀಳ್ತಾವ, ಟೈಮ್ ಹೋಗೋ ಟೈಮಿಗೆ ಹೋಗಲ್ಲ.
3 ಮಂದಿ ಬಂದಾರಪ್ಪ ಅಲ್ಲಿ.
ನೋಡ್ರಿ ಸಿಗ್ನಲ್ ಕ್ಲೋಸ್. ನೋಡ್ರಿ ವಿಧಾನಸೌಧ ನೋಡಿ ಗೆಳೆಯರೆ. ಇಷ್ಟು ದೂರ್ಲಿ ನೋಡಿದ್ರು ಎಷ್ಟು ಭಾರಿ ಐತಿ ಗೆಳೆಯರೆ. ಈ ಸೈಡ ಉಚ್ಚ ನ್ಯಾಯಾಲಯ ಇದೆ, ನೋಡ್ಬೋದು. ನಾವು ಬ್ಯಾಕ್ ಸೈಡ್ ಇದೀವಿ.
ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ ಇದೆ. ಮುಖ್ಯ ಪ್ರವೇಶ ದ್ವಾರ ರಂಗ 3 ಅಂತಿದೆ.
ಏ
ಗಾರ್ಡನ್ ಗಾರ್ಡನ್ ಏನು ಹೇಳ್ದಂಗೆ ಅಷ್ಟು ಭಾಳ ಅದಾವ ಗಾರ್ಡನ್ಗಳು.